ಚಾನಲ್ ನೇಮ್ ಬಂದು SowmyaNitesh. ನನ್ನ ಹೆಸರು ಸೌಮ್ಯ ಅಂತ. ನಾನಿರೋದು ಬೆಂಗಳೂರಲ್ಲಿ. ಭಯ ಆಗ್ತಾ ಇದೆ, ಯಾಕಂದರೆ ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ಈ ರೀತಿ ಕೂತ್ಕೊಂಡು ಮಾತಾಡ್ತಾ ಇರೋದು. ನನ್ನ ಚಾನಲ್ ಬಂದು ನಾರ್ಮಲ್ ಚಾನಲ್ ಆಗಿರುತ್ತೆ. ಇದರಲ್ಲಿ ಟ್ರಾವೆಲಿಂಗ್, ಬುಕ್ಕಿಂಗ್, ಮೇಕಪ್ ಈ ರೀತಿ ಇರುತ್ತೆ. ಸೊ ನಾನು ಬಂದು ಹೌಸ್ ವೈಫು. ನನಗೊಬ್ಳು ಮಗಳಿದ್ದಾಳೆ. ಬಾಮ್ಮ, ಹಾಯ್ ಮಾಡು.
ಹಾಯ್.
ಇವಳ ಹೆಸರು ಪೂರ್ವಿ ಅಂತ. 5 ಇಯರ್ಸ್ ಆಗಿದೆ ಅವಳಿಗೆ.
ದೂರ ದೂರ.
ಹೋಗು. ಸೊ ನನ್ನ ಚಾನಲ್ನಲ್ಲಿ ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ನಿಮಗೆ, ಸೊ ನನ್ನ ಚಾನಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ ನಿಮಗೆ. Thank you, ಧನ್ಯವಾದ.